ಒಂದು ಒಂದರ ದಂಡಿಗೆ ಎತ್ತು ಮಾತಾಡ್ಬೇಕಿಲ್ಲ ಅದ.
ಮತ್ತ ಅವ ಬಡ್ಡ್ಯಾಗ ಬೀರು ಸರ್ ಹೇಳ್ತಾರು, ಸರ್ ಅವ ಬೀರಪ್ಪ ಹೇಳಿದವ ಏನ ಹಿಂಗ್ ತಿಗಣಿ ಬಿದಿರಿ ಹುಚ್ಚಿ ಅಂತದ ಒಂದು ಹುಚ್ಚಿ ಇತ್ತತ್ತ, ಗಂಡಸಿತ್ತತ್ತ ಅವ.
ಏನತ್ತ?
ಅವ್ ನಾ ಅಲ್ಲ ನನ್ನ ಮೇಲೆ ಹಾಕಿ ಹೇಳ್ತಾನವ. ಮನ್ಯಾಗ ಮಕ್ಕೊಂದಿದ್ದತ್ತ, ರಾತ್ರಿ ಒಂದೇಕ್ ಬಂದ್ ಹೋತ್ ಕಕ್ಕ ಅವಂಗ. ಒಂದೇಕ್ ಬರೋಣ ಹಂಗ ಹೊರಗ ಕಂಟಿದ್ವತ್ತ, ಕಂಟ್ಯಾಗ ಹೋದತ್ತ, ಹೋಗೋಣ ಅಲ್ಲಿ ಏನೋ ಕಂಟ್ಯಾಗ ಸರ್ರ ಹತ್ತತ್ತ, ಇಲ್ಲಿ ಕಂಟ್ಯಾಗ ಸರ್ರ ಹತ್ತತ್ತ, ಹಿಂದ್ ಪರ್ರ್ ಮಾಡಿದತ್ತಿ ಇವ್. ನೋಡಿ ಯಾವ ಮೊಮ್ಮಾಗಿದ್ದಿರ್ಬೇಕ ಅವ. ಸರ್ ಮಾಡ್ತತ್ತ ಏನ್ರಿ ಮತ್ತ ಲಗುತ್ ಬರ್ಲೆ ಒಳಗ ಅಂದತ್ತ. ಏ ಒಂದೇ ಹೋಗಿನಿ ಕಂಟ್ಯಾಗ ಏನೋ ಸರ್ರತ್ತು ಎರಡು ಪರ್ರ ಆಗ್ಯಾವು, ಪಟ್ಟ ನೀರ್ ತೊಗೊಂಬ ಅಂದತ್ತ. ನೋಡಿ ಯಾ ಗಂಡಸ್ ನೀರ್ ತೊಗೊಂಬ ಅಂದಿರ್ಬೇಕಪ್ಪ. ಇವ್ ನೀರ್ ಓದಿ ಏನಪ್ಪ ನೀ ಅವ್ ಮುಗುಳಿ ತೊಳ್ಯಾಕ
ಅವನಿಗೆ ಈ ಅನುಭವ ಆಗೈತಲ್ಲ.
ಹೆಂಗ್ ಹೇಳುದು? ಮಂದಿ ನಗ್ತಾರಂದ್ರ ಹೇಳುದು, ಮಂದಿನ ಹುಚ್ಚ ಮಾಡಿ ಹೋಗೋರ್ ನೀ ಹೆಂಗ್ರ ರೊಕ್ಕ ಮಾಡಿ ಎಬ್ಸ್ಕೊಂಡ್ ಹೋಗಿ ಬಿಡೋರು. ಮತ್ ನಾವೊಂದ್ ಹೇಳ್ತೀರಪ್ಪ, ಇವನಂತ ಒಬ್ಬ ಇದ್ದತ್ತ ಕೇಳ ನಂದು ಹೇಳೇನು,
ಇರೋ ತಕ್ಕ ಬ್ಯಾಡ.
ಒಬ್ಬರ ಮ್ಯಾಲ ಕೇಳಬಾರ್ದದ್ರು ಏನ್ ಕರೆಕ್ಟ್ ಮಾಡಿಲ್ಲ ಅದನ್ನೇ ಹೇಳುದು.
ಸುಳ್ಳ ಯಾವ್ದಾರ ಮಾತಾಡೋದ್ರ ಕೆಲಸ ಹಂಗಿಲ್ಲ.
ಮತ್ ನೀ ಮಾನ್ಯ ಕುಡ್ದ ಕಿಸಿಂದ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಬಿದ್ದಿದ್ದಿಲ್ಲಪ್ಪ. ಮತ್ ಇದು ಇದು ಮಂದಿ ನಂಬುತ್ತಾರೆ ಇದನ್ನ, ನೀ ಕುಡುಕದಿ ಮತ್ ನಮಗ್ ಕುಡುಕದಿರಿ ಚಟ್ಗೆ ನಮಗ್ ಹೇಳ್ತೀರಿ ನೀವು. ನಾ ಇನ್ನ ನೀನು ಸಾಡ್ಲಿ ಬಿಟ್ರೆ ನಾ ಯಾಕ ಇಲ್ಲಿ ಎಲ್ಲ ಯೂಟ್ಯೂಬ್ ಅದಾವು ಸುಳ್ಳ ಇದ್ರ ಮುಂದೆ ಹವಾ ಮಾಡ್ಕೊಳ್ಳೋದು ಬ್ಯಾಡ ನಾವು. ಇವ್ರು ಒಂದಕ್ಕೆ ಎರಡು ಜೋಡ್ಸ್ಕಿದ್ವಿ ಮತ್ ಇನ್ಕ ಹೇಳ್ತಾನು ಅವ್ರ ಅವ್ರ ಸರ್ ಆರ್ಮಿದಾರತ್ತವ್ರು ಪಟ ಇದನ್ನ ಹಾಕ್ರಿ ಎಡಿಟಿಂಗ್ ಅಂತ. ಆ ಸರ್ ಹೊಡಿತಾರ ಅವ್ರು ಬಂದಕ್ ಹೆಂಗ್ ಹೊಡಿದು ಹೆಂಗ್ ಗೋಳಿ ಹಾಕೋದು ಅವ್ರಿಗೆಲ್ಲ. ನಿನಗೇನು ಬಗರಿ ಕೂನೈತಪ್ಪ ಪಟ ಟಟ ಅಂದ್ರ
ಅವನು ಜಾತ್ರೆ ತಂದು ಮಾಡಿದಂದ್ರ
ಹೆಂಗ್ರೀ ಶಂಕರ್ ಸರ್ ನೀವು ಹಂಗ ಕುಂಡಿರ್ತೀರಿ? ಪಟ ಅಂದ್ರೆ ಏನು ಮರ ಮಾಡ್ಯಾಗ ಗುಬ್ಬಿ ಕೊಲ್ಲುದಾಗುದಿಲ್ಲ ನಮಗ. ಆ ಸರ್ಗೆ ಬರ್ಪನ್ಯಾಗ ಹೋಗಿ ಮೇನತ್ ತಿನ್ನೋದು ಮಸಾಲೆ ಹುರಿದು ಎಲ್ಲ ಕೂನೈತ ಅವ್ರಿಗೆ. ನಿನಗೇನು ಕೂನೈತಪ್ಪ ಬಗರಿ?
ಅವನು ಜಾತ್ರೆ ತಂದು ಆಡಿರ್ಬೇಕು ಬಿಡು. ನೀ ಯಾಕೆ ಸಿಟಿ ಬರಾತಿ?
ಸಿಟ್ಟ ಅಲ್ಲಿ ಏನೈತ ಆಗಿ ಸಿದ್ಧಾಂತ ಹೇಳುದು ಅದನ್ನ. ಇಲ್ಲಿ ಇದು ಮುಂದೆ ಇದು ಸುಮ್ಮದಾರ ಏಳೆಂಟು ಯೂಟ್ಯೂಬ್ದಾರಪ್ಪ ಇವ್ರು ಏನ್ ಮಾಡ್ತಾರು, ನೂರೆಂಟು ಜೋಡಿಸ್ತಾರ ಅವ್ರು. ಆ ಬೀರ್ ಹಲ್ಸಂಗಿ ಬೀರಪ್ಪ ಹೇಳಿದತ್ತ ಹಿಂಗ್ ಪಟಟಟ ಅಂದತ್ತ, ಅದನ್ನ ಹಿಂಗ್ ಹಿಂಗ್ ಇದಕ್ಕೂ ಸಿಂಬಲ್ ಕೊಡದತ್ತ ಅದಕ್ಕೆ. ಹೆಂಗ ಹೋಗಕ್ಕ ಮತ್ ಮತ್ತ ಬೀರಪ್ಪ ಇನ್ನೊಂದ್ ಮಾತು ಹೇಳಕ್ಕ ನಾ ಮರ್ತನ. ಇಲ್ಲ ಆ ತಿಗಣಿ ಬಿದ್ರಿ ಮಾಳುನ ಒಂದು ಫೋಟೋ ಕೊಡತ್ತ ಪೈಕನ್ಯಾಗ ಹಸ್ತಾನತ್ತ ನೋಡ್ಕಕ್ಕ. ಇವೆಲ್ಲ ಮಾತಾಡೋ ಮಾತ ಮೈಕ್ದಾಗ. ಆ
ಅವ ಕೆಲಸನ ಅಲ್ಲೇ ಮಾಡ್ತಿ ಅಂದ್ರ ನೀರ್ ಏನ್ ಮಾಡಮದೀವು?
ಹ್ಯಾಂಗೋ ಬೀರಪ್ಪ ಮುನ್ಸಿಪಾಲ್ಟಿಯಾಗ ಮಾತಾಡ್ಬ್ಯಾಡ್ರಿ, ಕೇಂದ್ರದಾಗ ಮಾತಾಡ್ರಿ, ಕಿಮ್ಮತ್ ಬರ್ತೈತಿ. ನಾಲ್ಕು ರೂಪಾಯಿ ಹತ್ತು ರೂಪಾಯಿ ಹಾಕ್ತಾರ. ಮತ್ತ ಅವಾಗಳಿಗೆ ಗೃಹಲಕ್ಷ್ಮಿ ಮಾಡ್ಯಾರು, ಯಾರು ಒಂದು ಹತ್ತು ರೂಪಾಯಿ ಹಾಕ್ರಿ ಆತ್ ಬೇಡ್ಕೋ ಸೆರಗೋಡಿ. ಈಗ ಒಂದ್ ತಾಟ್ ತಗೋ ಗುಡಿಯಾಗಿದ್ದು ಹಿಂಗ ಸುತ್ತ ಆದ ಬಾ ಹಿಂಗ ಗುಡಿಯಿಂದ
ಗೃಹಲಕ್ಷ್ಮಿ ಹಾಕ್ಯಾರ ಹಾಕ್ರ ನನಗತ್ತೇಳ.
ಹೆಂಗ ಮಾತಾಡುದು? ಮತ್ತ ಮಲ್ಲಪ್ಪ ಸುಮ್ ಕೂತೈತಿ, ಮಲ್ಲಪ್ಪ ಇದ್ರಿ ಎಲ್ಲ ಟಾಕಿ ಡೀಲ್ ಆಗಿರ್ಬೇಕಲ್ಲ.
ಕಕ್ಕ ಹೆಂಗ ಮಾತಾಡ್ಲಿಪ್ಪ ನೀನೇ ಹೇಳು. ನೇ ನಾ ಮಾತಾಡಿದ ತಪ್ಪೈತೆ, ಯಾವನ್ ಮಾತಾಡಿದ ತಪ್ಪೈತು, ಹೆಂಗೈತಿ ಇದಕ್ಕ? ಹಾ ನೀ ಬೇಕು ನನಗ. ಮತ್ ಏನೋ ಇನ್ಕೊಳ ಕಾಕ ಏನಂದತ್ತ, ಏನೋ ಅಂದ ಪಾಪ, ಏ ಅವ್ವ ಬಂದಿರ್ಬೇಕು, ಅವ್ವನ ಮುಂದೆ ಹವಾ ಮಾಡ್ಕೊಳವತ್ತ. ಅವ್ ಗಂಡಸದ ನಾವು ಅವ್ವನ ಮುಂದೆ ಯಾಕೆ ಹವಾ ಮಾಡ್ಕೊತಾನ ಅವ? ಅವ ಹತ್ತು ಹತ್ತು ಪ್ರಶ್ನೆ ಕೇಳ್ತಾನ ನಿಮ್ಮಂತವ್ರಿಗೆ, ಮತ್ತ ಹವಾ ಮಾಡ್ಕೊಳಕ್ ಬಂದಾನತ್ತ. ಇಂತ ಎಲ್ಲ ಪಾಲ್ತುಕ್ ನಾ ಮಾತಾಡ್ದು, ಇಂತ ಮಾತಾಡ್ಬೇಕು ನೂರ ಎಂಟು ಮಾತಾಡ್ತಾನ ಕಾಕ. ಇವನ್ ಮ್ಯಾಲ ಒಂದ್ ಜೋಕ್ಸ್ ಹೇಳ, ನಾನು ಒಂದು ಹಾ ಹೇಳಿ ಹೇಳ ಮತ್ತ. ಹಾ ಗಪ್ ಗಪ್ ಸರ್ ಸರಿ. ಹಲೋ ಕಾಕ, ಕಾಕ ನೀವು ಕೂತ್ ಕೇಳಕ ಅಲ್ಲಿ ಕೇಳು. ಇಲ್ಲಿ ಬಂದೇನಕ ಹಿಂಗ ಮಂದಿ ಹೋಲ್ ಬಿಡು, ಮಂದಿ ಮಂದಿ ನೋಡಿ ಮಾತಾಡವಲ್ಲ, ಮಂದಿ ಹೋಲಿ. ಹಿಂಗ ಬೀರಪ್ಪನಂತ ಒಬ್ಬ ಇದ್ದತ್ತ. ಹಿಂಗ ಹುಕ್ಕೇರ್ಯಾಗ ಇಲೆಕ್ಷನ್ ನಡೆದಿತ್ತ ರಮೇಶ್ ಕಾಕ.
ಹಾ ಹಾ ನಮ್ ಕಡೆ ಬರ್ಬೇಡ್ರಿ ತಿನ್ನ.
ನೀವು ಸುಮ್ಮ ಕೂತ್ ಕೇಳ್ದ ಒಂದೇ.
ಹಾ ಹಾ
ಹುಕ್ಕೇರಿ ಗ್ರಾಮದಾಗ ಇಲೆಕ್ಷನ್ ನಡೆದಿತ್ತ.
ಹೌದಾ?
ಒಟ್ಟ ಸಾವಿರಾರು ಆಳ್ ಕೂಡಿದ್ರತ್ತ ಮುಂದೆ, ಹಿಂಗ ಟೇಜ್ ಮುಂದ ಸಾವಿರಾರು ಆಳ್ ಕೂಡಿದ್ರ.
ಹಾ ಹಾ
ನೀವು ತಳ್ಕೊಂಡ್ರಿ ಅಂಜಿಕ್ ಬರತತ್ತಿ.
ಹಾ ಹಾ
ಸಾವಿರಾರು ಆಳ್ ಕೂಡಿದ್ರತ್ತ. ಈ ಬೀರಪ್ಪನ ತಾವ್ ನಿಷೇಧಾಗ ಏನ್ ಮಾಡ್ತತಿ ಅದು?
ಏನ್ ಮಾಡಿದ್ರಿಪ್ಪ?
ಅವ್ ಎಮ್ ಎಲ್ ಬಂದಿದ್ಲ, ಸಿಕ್ಕಂಗ ಬಾಯಿಗೆ ಬಂದಂಗ ಬೇದ್ ಬಿಟ್ಟತ್ ನೀವು ಬೀರಪ್ಪ.
ಹಾ ಯಾರಿಗೆ?
ಆ ಎಮ್ ಎಲ್ಗೆ ಎಮ್ ಕುಡ್ದ್ ನಿಷೇಧ ನಿಷೇಧಕ್ಕೆ ಏನ್ ಗೊತ್ತಾಗತ್ ಬಗರಿ.
ಇಲ್ಲ ಇವನ. ಹಾ ಹಾ
ನಿಷೇಧಾಗ ಬೇದ್ ಬಿಡ್ತತ್ತ, ಅವಂಗ ಅಸಹ್ಯ ಆಗ್ಬಿಡ್ತ ಹಿಂಗ್ ಟೇಜ್ ಮ್ಯಾಲ.
ಹಾ ಹಾ ಹಾ
ಮೈಕ್ದಾಗ ಅಸಹ್ಯ ಆಯ್ತು. ಅಸಹ್ಯನಾಗನ ಫಂಕ್ಷನ್ ಎಲ್ಲ ಮಾಡೋದ್ ಬಿಟ್ಟ ಅವ್ನ ಮನಿಗ್ ಹೋಗ್ಬಿಟ್ಟ. ಅವ್ ಮನಿಗ್ ಹೋಗ್ಬಿಟ್ಟ ಅವ ಮಾಂದ ಮುಖಾದವ್ರ ಮ್ಯಾಲ ಕೇಸ್ ಹಾಕ್ಬಿಟ್ಟತ್ತ ಅವ.
ಹೌದಾ? ಯಾವ ಮುಖದಮ್ಮ?
ಮ್ಯಾಲ ಕೋರ್ಟ್ ಕೋರ್ಟ್ ಇರ್ತತ್ಲ, ಕೋರ್ಟ್ ಬೆಂಗಳೂರು ಅಂತ ಅದ, ಅಂತ ಕೋರ್ಟ್ಕ ಕೇಸ್ ಹಾಕಿದತ್ತ ಅವ ಎಮ್ ಎಲ್ ಎ.
ಹಾ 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 ಹಾ
ಕೋರ್ಟ್ ಹಾಕಿದತ್ತ. ಇಂಥವಂಗ ಇವ್ ಏನ್ ಮಾಡಿದ್ಲ ತಪ್ಪು.
ಹೌದಾ?
ಇವ ಅಲ್ಲಿ ಕೋಸಿಗೆ ಕೋರ್ಟಿಗೆ ಇದು ಏನ ಅದ ಏನಂತಾರ ಆ ತಾರೀಖ್ ಹಾಕಿದಿರತ್ತ ಅದು.
ತಾರೀಖ. ಹಾ ಹಾ
ತಾರೀಖ್ ಹಾಕಿದಿರತ್ತ. ಇವ್ ಹೋದತ್ರ ಅಲ್ಲಿ ಇವ್ ಹೋದ್ರತ್ತ ಅಲ್ಲಿ ವಕೀಲತ್ ಇರ್ತಾರ ನೋಡ್ರಿ ಇಲ್ಲ.
ಹಾ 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 ಕರಿ ಕೋಟ್ ಹಾಕೊಂಡಿರ್ತಾರ ಬಿಡ್ರಿ.
ಆ ವಕೀಲ ಅಲ್ಲಿ ಜ ಕೋರ್ಟಿನ ಮುಂದೆ ಹೋಗಿ ಮೂಲ್ಯಾ ಕೂತು ಅಳ್ಕೋತ್ ಕೂತತ್ತದ.
ಹಾ ಹಾ
ಆ ವಕೀಲ ಅಂದತ್ತ, ಯಾಕೆ ಹೋತಮ್ಮ ಯಾಕೆ ಅಳಕತ್ತಿ ಅಂದತ್ತ.
ಹೌದಾ?
ಏನಿಲ್ರಿ, ಹಿಂಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದ, ಅವ ಭಾಷಣ ಮಾಡಕತ್ತ ಬಾಯಿಗೆ ಬಂದಾಗ ಸಿಕ್ಕಂಗ ಬೇದ್ ಬಿಟ್ಟನು, ಅವ್ ಕೇಸ್ ಹಾಕ್ಯಾನ್ರಿ ಮ್ಯಾಲ ಅಂದತ್ತ.
ಹಾ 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 ಹಾ
ಆ ವಕೀಲ ಅಂದತ್ತ, ಇಟ್ಟನ ಅಂದತ್ತ ಅವ.
ಹಾ
ಇದಕ್ಕೊಂದ್ ಐಡಿಯಾ ಹೇಳ್ತನು ನಾನು, ಹೆಂಗ್ ಹೇಳ್ತಾನ ಹಂಗ ಒಳಗ್ ಹೋಗಿ ಹೇಳ್ಬೇಕು ನೋಡ ಅಂದತ್ತ ಅವ.
ಹಾ
ನೀವು ಬೀರಪ್ಪ ಏನಂದತ್ತ, ಏ ಹೇಳ್ತಾರಲ್ಲ ಅಂದತ್ತ, ಬರೇ ಹೇಳ್ತಾನ ಅಟ್ಟ ಇದಕ್ ಐವತ್ ಸಾವಿರ ರೂಪಾಯಿ ಆಕತ್ತ ಅಂದತ್ತ ಅವ.
ಹಾ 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 ಹಾ
ಮತ್ ಕೇಸ್ ಬಿಡುಗಡೆ ಮಾಡ್ಬೇಕಲ್ಲ, ಐವತ್ ಸಾವಿರ ಆಕತ್ತ ಅಂದತ್ತ.
ಹೌದಾ?
ಐವತ್ ಸಾವಿರ ಆಗನ, ಏ ಐವತ್ತು ಬ್ಯಾಡ್ರಿ ಭಾಳ ಆಕತಿ, ರೂಪಾಯಿ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಕೇಸ್ ಕುಲ್ಲ ಮಾಡ್ರಿ ಅಂದತ್ತ.
ಹಾ ಹಾ ಹಾ
ಏ ಆಯ್ತ್ರಿ ಕೇಸ್ ಕುಲ್ಲ ಮಾಡ್ತೀವಿ, ಇದಕ್ಕೆ ಐಡಿಯಾ ಹೇಳ್ಲಿ ಅಂದತ್ತೀವಿ ಬೀರಪ್ಪ.
ಹಾ
ನಿಷೇಧಾಗ ನಿಷೇಧ ಇಳ್ದಿತ್ತಿದ್ರದು.
ಹಾ ಹಾ ಹಾ
ಆನ ಕೇಸ್ ಹೇಳ್ರಿ ನಾ ಮಾಡ್ತಾನ ಅಂದತ್ತ.
ಏನು ಇಲ್ಲ ತಮ್ಮ, ನೀ ಒಳಗ್ ಹೋಗಿ ಕಟ್ಕಟ್ಟೆ ನಿಂದಿರ್ತಾನ ನಿನಗ.
ಹೌದು.
ಆ ಮ್ಯಾಲ್ ಜಡ್ಜ್ ಹಿಂಗ್ ಟಕ್ ಟಕ್ ಮೂರ್ ಸಲ ಬಡಿತಾನು.
ಹಾ ಹಾ.
ಏ ಯಾಕೋ ಮಗನ ಏನ್ ಮಾಡಿ ಅಂತ ಕೇಳ್ತಾನವು.
ಹಾ
ನೀ ಅಲ್ಲಿ ಒಳಗ್ ಹೋಗನ ಏನ್ ಹೇಳುದು?
ಹಾ ಹಾ.
ಏನೋ ಮಗನ ಈ ಎಮ್ಮೆರಿಗೆ ಬೇದಿ ಹತ್ತಲ್ಲ ನೀ ಹಿಂಗ್ ಕೇಳ್ತಾನವ.
ಹಾ ಹಾ.
ಹಿಂಗ್ ಕೇಳ್ತಾನ, ನೀ ಏನ್ ಅನ್ನೋದು?
ಹೌದಾ?
ಹಿಂಗ್ ಹಿಂದ್ ಕಟ್ಟಿ ಕಟ್ಟು ಕೈ ಕಟ್ಟುದು.
ಹಾ
ಸರ್ ಬೇದಿಲ್ರಿ ಈ ಬಾಯಲ್ಲೇ ಬಿಡುದಿಲ್ಲ.
ಹಾ ಹಾ.
ಆಯ್ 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 ಅನ್ನೋದು.
ಹಾ ಹಾ ಹಾ.
ಒಟ್ಟು ಮೂಕರ್ಗತೆ ಮಾಡತ್ ನೀವು ಹೇಳಿದ ವಕೀಲ.
ಹಾ ಹಾ.
ಏ ಬೇದಿ ಹತ್ತು ಮಾತು ಕೇಳ್ತಾನವ.
ಹಾ ಹಾ ಹಾ.
ಆಯ್ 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 ಹಿಂಗ ಹಿಂಗ ಅನ್ನತ್ತ ಹಿಂಗ್ ಬೀರು ಕಲಿಸ್ತಾನ ವಕೀಲ.
ಹೌದು.
ಇವ್ ಇದನ್ನೆಲ್ಲ ತಲ್ಯಾಗ ಕೇಳ್ಕೊಂಡ್ ಕಿಸಿ ಒಳಗ್ ಹೋದತ್ತಿವ್.
ಹಾ ಹಾ.
ಒಳಗ್ ಹೋದತ್ತ ಕೋರ್ಟ್ನಾಗ ಹೋಗಿ ನಿಂದ್ರಸಿರತ್ತಿವ್ನ.
ಹಾ
ಅವ್ ಕಟ್ಕಟ್ಯಾಗ ಜಡ್ಜ್ ಹಿಂಗ್ ಮೂರ್ ಸಲ ಟಕ್ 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 ಬಡ್ದ್ ಕೇಳಿದತ್ತ.
ಹಾ
ಏನೋ ತಮ್ಮ ಮತ್ತ ನಿಮ್ ಊರಾಗ ಹುಕ್ಕೇರ್ಯಾಗ ಎಮ್ ಎಲ್ ಬಂದಿದ್ದತ್ತ, ಅವ್ನ್ ಬಾಯಿಗೆ ಬಂದಾಗ ಸಿಕ್ಕಂಗ್ ಬೇದಿ ಹತ್ತಲ ಆತ ನಾವ್.
ಹಾ ಹಾ.
ಇವ್ ಏನ್ ಅನ್ಬೇಕ್ರಿ ಇವ್?
ಏನಂದತ್ರಿ?
ಆಯ್ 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 ಆಯ್.
ಹಾ ಹಾ ಹಾ.
ಅವ್ ಕಲಿಸ್ಕೊಟ್ಟಿದ್ಲ ಅದು ನೋಡಿ ಆಯ್ ಆಯ್ ಅಂದತ್ತ.
ಹಾ. ಹೌದು.
ಏನೋ ಮಳ ಸುಳಿ ಮಗನ ಮತ್ ಎಮ್ ಎಲ್ಗೆ ಬೇದಿ ಮತ್ ಆಯ್ ಆಯ್ ಐತ್ಯಾ ಅಂದತ್ತ.
ಹಾ ಹಾ.
ಇವ್ ಆಟ ಆದ್ರೆ ಏನ್ ಅನ್ಬೇಕ್ರಿ ಇವ್?
ಹಾ ಹಾ ಹಾ.
ಆಯ್ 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 ಅಂದತ್ತ. ಅವ್ ಏನಂದತ್ತ ಎಮ್ ಎಲ್ ಏನಂದತ್ತ ಅವ್ ಜಡ್ಜ್?
ಹಾ ಹಾ.
ಏನೋ ತಮ್ಮ ಇಂತ ಹುಚ್ಚ ಹುಡುಗನ ಮೂಕನ ಮೇಲೆ ನೀ ಕೇಸ್ ಮಾಡಿ ಅಂದ್ರ ಎಟ್ ಸ್ಯಾನಿ ಇದ್ರು ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಅಂದತ್ತ.
ಹಾ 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 ಹಾ.
ಇವ್ ಮೂಕರ್ಗತೆ ಐಡಿಯಾ ಮಾಡಿದ್ಲ ಕೇಸ್ ಕಿತ್ಕೊಂಡ್ ನಡಿಯ ಕಡೆ ಅನ್ನೋ ಹೊರಗ್ ಬತ್ತತ್ತಿದು.
ಹಾ ಹಾ.
ಗಿರೇಕಿ ಒಟ್ಟು ಹೊರಗ್ ಬತ್ತ ಅಂದಾಗ ಚಪ್ಪಲ್ ಹಾಕೊಂಡ್ ಓಡಾಕತ್ತ.
ಹಾ ಹಾ.
ವಕೀಲ ಏನಂದತ್ತ, ತಮ್ಮ ಓಡ್ಬೇಡ ಬಾಯಿಲ್ಲ ಅಂದತ್ತ ಅವ.
ಹಾ.
ನಿನಗ ಏನು ಮಾತು ಹೇಳಿನ್ಯಾ?
ಏನ್ರಿಪ್ಪ?
ನಾ ಹೆಂಗ್ ಹೇಳಿ ಹೇಳಿಲ್ಲ ಹಂಗ ಹೋಗಿ ಒಳಗ್ ಹೇಳಿ ನಿಂದ ಬರಬೈತಿ ಇಪ್ಪತ್ತೈದು ಸಾವಿರ ಕೊಡ ಅಂದತ್ತ.
ಹಾ ಹಾ. ಹಾ ಹಾ.
ಇಪ್ಪತ್ತೈದು ಸಾವಿರ ಕೊಡ ಅಂದತ್ತ. ಬೀರಪ್ಪ ಏನಂದತ್ರಿ?
ಹಾ ಹಾ.
ಆಯ್ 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 ಅಂದ. ಹಂಗಲ್ಲ ಹೋತಮ್ಮ, ಆಯ್ ಆಯ್ ಅನ್ನೋದಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು, ನಿನಗ್ ಬರೇ ಕಲ್ಸಾಕ್ ಒಳಗೆ ಹೇಳಿ ನೂ ಕೊಡು ಇಪ್ಪತ್ತೈದು ಸಾವಿರ ಅಂದತ್ತಿ.
ಹಾ ಹಾ.
ಇಟ್ಟ ಆಟ ಆದ್ರೆ ಇದು ಹುಚ್ಚ ಏನಂದತ್ತ? ಆಯ್ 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 ಅಂದತ್ತ.
ಹಾ ಹಾ ಹಾ.
ಆ ವಕೀಲ್ ಸುಮ್ ಬಿಡ್ಲಿಲ್ಲ ಇದಕ್ ಇದಕ್ಕ ಎರಡು ಚಂಡ ಮೇಲೆ ಎರಡು ಕುಂಡಿಸ್ ರೊಕ್ಕ ಇಸ್ಕೊಂಡ್ ಹೋದತ್ತೆ ಮೇಲೆ.
ಹಾ ಹಾ. ಹಾ ಹಾ ಹಾ.
ಹಂಗ ನಿಷೇಧಾಗ ಏನ್ರ ಮಾತಾಡಿ ಎರಡು ಚಂಡ ಮೇಲೆ ಹತ್ತಿ ತಿಂದು ಹೋಗು ವ್ಯವಹಾರ ಆಗಬಾರ್ದು ಇವತ್ತು.
ಹಾ ಹಾ. ಇರ್ಲಿ ಇರ್ಲಿಪ್ಪ.
ಇಂಥವೆಲ್ಲ ಒಂದ್ ಕ್ಯಾಟ್ ಜೋಡಿಸಿ ನೂರ ಎಂಟು ಜೋಡಿಸ್ತಾರ ಹೋಗ್ಬಿರಪ್ಪನ.
ಹಾ ಹಾ. ಇರ್ಲಿ ಇರ್ಲಿಪ್ಪ.
ನಾ ನಿನಕಿ ಮೊದಲ ಮಾಸ್ತರ್ ಹಾಕಿನ ಕರೆ
ಚೋಲ ಕೊಡ್ರಿಪ್ಪ ಇಬ್ರು, ಅವ ಬೀರಪ್ಪ ನೀ ಹಾ ಹಾ ಹಾ.
ಮಾಳಪ್ಪ. ಹಾ,
ದೇವ್ರ ಹೆಸರು ಇಟ್ಕೊಂಡಿದ್ದಕ್ಕೂ ಸ್ವಾರ್ಥಕ್ಕಾಯ್ತು ನೋಡಿ ಇವತ್ತು ನಿಮ್ಮದ್ ಜನ್ಮ.
ಗುರು ಮತ್ತು ಶಿಷ್ಯ.
ಹಾ ಹಾ.
ಆ ಚಿಕ್ಕ ಅಂಬವತಿ ಹಾಕಿ ಬರೋಬರಿ ಮಾತಾಡ್ತಾಳೆ, ಈ ಚಿಕ್ಕ ಹಳೆ ಅದಾನು ಇವು ಬರೋಬರಿ. ನಮ್ದು ಏನ್ ಕೆಲಸ? ಹಾ ಹ್ಞೂ ಹಾ ಹ್ಞೂ ಇಟ್ಟೆ.
ಹಾ ಹಾ ಹಾ.
ಪಾಯ್ಕನ್ಯಾಗ ನಿನ್ ಫೋಟೋ ಹಚ್ತಾನ ಇವೆಲ್ಲ ಅನು ಮಾತ್ರಿ ಸಬದಾಗ
ಇರ್ಲಿ ಇರ್ಲಿ. ನೀವು
ನೋಡ್ಲಿಕ್ಕ ನೀನ ಜಜ್ಮೆಂಟ್ ತಗೋ, ಹರ್ಯಾಗ ರೊಕ್ಕ ಹೆಂಗ್ ಕೊಡ್ತಿ ಕೊಡ ಅವ್ರಿಗೆ.
ನೀವ್ ಏನು ಅನ್ನಂಗಿಲ್ಲ ಪಾಪ ನಿಮಗಂದ್ರ ಅವ್ರ ಸುಳ್ಳೆ.
ಅದಕ್ಕೆ ಇರ್ಲಿ.